മന ചോള ബത്തീന മനസ് ചോള ബ്ര മത്തൊന്ന് മത്തൊന്നി അതീലക്കനങ്ങില്ലേ ബംഗ്രെ ബഡിയാങ്കില്ലാ തോറിയ സുദ്ധി നീള సంతసకు బి ఎదు ఆగిన గా మావగ హేళ తాళ కళి నాను దిండి సంగట సంగతి పండ్రాపూర్క హోగ ఏ పండ్రాపూర్క హత నంద అత్త మావ హ ಇಲ್ಲ ನಮ್ಮ ದುಡದ ರೊಟ್ಟಿ ತಿಂದ ಕುಂಡ್ರ ಮನೆಯಾಗ ದೂರ ಕಳಿಸೋದಿಲ್ಲ ಅಂತ ತಿಳದ ಸಕ್ಕು ಬಾಯಿಯ ಮಾರಿ ಸಣ್ಣ ಮಾಡಿ ನಡೆದಳ ನೀರ ತರುವಾಗ ಹಿಡದಳು ತನ್ನ ಬದಲಾಗ ನೀರ ತರ್ಲಕಂತ ನಡದಾಡ್ರಿ ಅಪ್ಪ ದಾರಿಯ ದಾರಿ ಒಳಗ ಹೋಗುವಾಗ ದಿಂಡಿ ಹಾದ ನಡವತ್ತಿಂಡಿ ದಿಂಡಿ ಹಾದಿ ನಡವತ್ತ ಕೇಳ್ರಿ ನಡ್ರಿ ಇರ್ಲಿ ಯಾಕಂದ್ರ ಆಷಾಢವಾರಿ ದಿಂಡಿ ಹಾದು ನಳದಿತ್ತು ಅಲ್ಲಿ ಒಂದು ದೊಗದಾತ್ರಿಪ ಹೆಂಗ ಸಕ್ಕುಬಾಯಿ ಅಂದಳು ದಿಂಡಿ ಸಂಗಟ್ಟ ನಾನು ಪಂಡ್ರಾಪುರ್ಕ್ ಹೋಗ್ಬೇಕು ಕೊಡ ಅಲ್ಲೇ ಇಟ್ಟಳು ದಿಂಡಿ ಸಂಘಟ ಹೋಗಿ ಬಿಟ್ಲು ಮನೆಯಾಗ ಹೇಳಲ್ದ ಮನ್ಯಾಗ ಹೇಳ ದಿಂಡಿ ಸಂಘಟ ಹೋದ ಪಂಡ್ರಾಪುರ್ಕ ಹೋಗಿ ಆಯ್ತು ವಿಠಲ್ ದರ್ಶನ ಆತ ಕೆಟ್ಟಗಳಿಗೆ ಹೋಯ್ತು ಸಕ್ಕುಬಾಯಿ ಪ್ರಾಣ ಹೋಯ್ತಾ ಅಲ್ಲೇ ಪಂಡ್ರಾಪುರದಾಗ ವಿಠ್ಠಲ್ ಮುಂದೆ ವಿಠ್ಠಲನ ಮುಂದೆ ಆ ವಿಠ್ಠಲ ಅಂದ ಆ ಟೊಂಕದ ಮ್ಯಾಲ ಕೈ ಇಟ್ಟು ನಿತ್ತಿದ್ವಿ ಇವ ಅಂದ ಏನತ ಇವ್ವ ಅಂದ ನನ್ನ ಸನ್ನಿಧಾನಕ್ಕರೇ ಮನ್ಯಾಗ ಹೇಳಿಲಿಕ್ಕೆ ಬಂದಾಳ ಈಗ ಮನ್ಯಾಗ ಹೇಳಲ್ದ ಬಂದಾಳ ಇಕಿ ಪ್ರಾಣರೇ ಹೋಗ್ಯದ ಹೆಂಗೆ ಮಾಡು ಇದನ್ನ ಹಿಂಗ ಹಿಂಗೆ ಬಿಟ್ಟೀನಿ ಅಂದ್ರೆ ಹಾಂ ಏನ ಹಿಂದೆ ಉಳಿದ ಭಕ್ತರ ಭಕ್ತಿ ಉಳಿಯೋಂಗಿಲ್ಲ ನನ್ನ ಮ್ಯಾಲ ನನ್ನ ಮ್ಯಾಲ ಪ್ರೇಮ ಉಳಿಯೋಂಗಿಲ್ಲ ರಸ ಉಳಿಯಂಗಿಲ್ಲ ಹೌದ ಇದನ್ನ ಹಿಂಗ ಹಿಂಗೆ ಅಂತ ಹೇಳಿ ರಕ್ಮ ಬೈನ ಕರಿತಾನೆ ಹೆಂಗೀನ ಏನತನ ಏ ರಕ್ಮಾ ಹಾಂ ಈಕಿ ಜೀವ ಕಾಲ ತುಂಬಿ ನಾಲ್ಕು ದಿವ್ಸನ್ಯಾಗ ನೀ ತಗೊಂಡು ಬಾ ನೀ ಈಗಿನ ಬಾ ಹಿಂದಿಗಡೆ ಅನಕ ತನಕ ಹಾಂ ತೇಟ ಸಕ್ಕುನಗತ್ತೆ ಸೀರೆ ಉಟ್ಟ ನಾನ ಸಕ್ಕು ಆಗಿ ನಾನ ಸಕ್ಕು ಆಗಿ ಈಕಿ ಗಂಡ ಮನ್ಯಾಗ ಹೋಗಿ ನಿಂದಿರ್ತಾನಂದು ಇಟ್ಟಲ ಈಕಿನ್ ನೀ ಸಕ್ಕು ಮಾಡ್ತ ಸಕ್ಕು ನೀವು ಘನದಾಳ ಇಟ್ಟಲ ಹಾ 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 ಸೀರೆ ಉಟ್ಟ ನಿಂದಿರ್ತಾನ ಅಂದ ಹೇಳ್ತಾಳೆ ಹೇಳ್ತಿರ ಕುಮಾ ಬಾಯಿ ದೇವ ಹೇಳ್ ಹೀರಿ ಉಡ್ಬೇಡ್ರಿ ಹ ಗಾತ ಆಗತೈತಿ ಸೀರೆ ಅವ್ರ ಕೆಲಸ ಸೀರೆ ಅವ್ರಿಗೆ ಗೊತ್ತ ಸೀರೆ ಉಡ್ಬೇಡ್ರಿ ಬಾಳ ಬಿರಿಯದ್ರಿ ಸೀರೆ ಉಟ್ಟರಿ ಖರೆ ಸೀರೆ ಹುಟ್ಟು ಅದನ್ನ ಸಂಭಾಳಿಸೋದ ಬಾಳ ಬೀರಿ ಅದೇಳ್ರಿ ಅಂತ ಹೇಳಿ ಬಾಳ ಗೊತ್ತೈತಿ ಅವಾಗ ಒಂದು ವಿಠಲ ದೇವ್ರ ನೀ ಏನ್ ಹೇಳ್ರು ಕೇಳಂಗಿಲ್ಲ ನೀ ಏನ್ ಹೇಳ್ರು ನಾ ಕೇಳಂಗಿಲ್ಲ ನಾ ಸೀರೆ ಹುಟ್ಟು ನಾ ಉಡಾವ್ನ ಅಕ್ಕಿ ಮನಿಗ್ ಹೋಗಾವ್ನ ಅಂದ ಸಕ್ಕು ಆಗಿ ಹೋಗಾವ್ನ ಒಟ್ಟು ನಾಲ್ಕು ದಿವಸ ಇಕ್ಕಿ ಜೀವ ಕಾಲ ತುಂಬಿ ನೀ ತಗೊಂಡವಾ ನೀ ತರ್ಸಕ್ಕ ಅಲ್ಲಿ ಬರ್ಲಾಕ್ ಬರಂಗಿಲ್ಲ ಅಂದಾಗ ಒಂದು ದಗದ ತ್ರಿಪಾಯ ಏನ್ ಮಾಡಿದ ಕೇಟು ಸೀರಿ ಉಟ್ಟ ಸಕುನ ತಾಳಿ ನಿತ್ತ ಕೊಳ್ಳಾಗ ತಾಳಿ ಕಟ್ಟಿದ ಸೊಂಟಕ್ ಡಾಬ್ ಸುತ್ತಿದ ಕಾಲ ಕಾಲು ಉಂಗ್ರ ಹಾಕಿದ ಮೂಗ್ನಾಗ ನತ್ ಹಾಕಿದ ಕೇಟು ಸಕ್ಕು ಬಾಯಾಗಿ ನಿತ್ತ ಅಕ್ಕಿ ಗಾಂಡ ಮನಿಗ್ ಹೋಗಿ ನಿತ್ ಬಿಟ್ಟಿಪ್ಪ ಗಂಡನ ಮನಿಯಾಗ ಅಕ್ಕಿ ಸಕ್ಕು ಏನೇನ ದಗದ ಮಾಡ್ತೀಳಲ್ರಿ ಗಂಡ ಮನೆಯಾಗ ಏನೇನ್ ಮಾಡ್ತೀಳು ರೊಟ್ಟಿ ಒನಿಗಿ ಕಸ ಮುಸುರಿ ದನಗಳು ಹೆಣಕಾಸ ಎಲ್ಲ ಮಾಡಬೇಕು ನಿರ್ವಹಣೆ ಏನು ಮಾಡ್ಲಕ್ ಇವನು ಅದನ್ನೆಲ್ಲ ಎಲ್ಲ ಮಾಡ್ಲಕ್ ಮತ್ ಮಾಡಬೇಕು ಎಲ್ಲ ಮಾಡ್ಲಕ್ ಕರೆ ಪಂತ್ಯಾಗ ಪಂತಿ ಜರ फरक ಬಿಳಕ ಐತಿರಿ ಒಳಗ ಹೆಂಗಾ ಅಕಿ ಎಲ್ಲ ಮಾಡ್ಲಕ್ಕೆ ಏನು ಮಾಡ್ತಿದಳೆ ಎಲ್ಲ ಮಾಡ್ಲತ್ತ ಸಕು ತನ್ನ ಗಂಡ ಮನಕುವಂತ ಟೈಮದೊಳಗ ಆ ಆ ನಿದ್ದೆ ನಿಿದ್ದತ್ತು ತಕ ಅವನು ಕೈಕಾಲ ಒತ್ತಿ ಮನಕತಿದ್ಲಕಿ ಇವ್ ಮಾಡ್ವಾಲನ ನಾ ಇವ್ ಬಿಟ್ಟಲ ನಾ ದೇವರ ನಿ ಮಗನ ಕಾಲ ಯಾಕ ಒತ್ಲಿತಿ ಇವ್ವಾ ಇವ್ ದೇವರ ನಾನು ಇವ್ ಒತ್ವಾಲ ನಾ ದೇವರ ನಿ ಮಗನ ಯಾಕ ನಾ ಕಾಲ ಒತ್ಲಿತಿ ಇವನಲ್ಲಿ ಆ ಆ ಇವ್ ಗಂಡ ಸುಮ್ಮಕೊಂಡ್ರೆ ನೀವು ಗೊತ್ತಾ ಇಲ್ಲ ಇವ ಬಿಟ್ಟಲದ ಅನ್ನೋದು ಗಂಡ ಗೊತ್ತಿಲ್ಲ ಈ ಒಂದ ಯಾಕ ಸಕ್ಕು ದಿನನಿತ್ಯ ನನಗೆ ಕೈಕಾಲ ಒತ್ತಿ ಮನಗಕ್ಕಿನೀ ಹಾ ನಾಲ್ಕು ದಿವಸ ಅತ್ತ ನೋಡಲಕತ್ತೀನಿ ತಿತಿ ಸುಮ್ಮ bande ಬಿಳ್ತೀನಿ ನನ್ನ ಕಾಲ ಒತ್ತುವಾಲೆ ಲಹನಿ ಅಂದ ಯಾವಾಗ ದೇಯ್ತಾನೆ ಇವ ಇವ ಬಿಟ್ಟಲ ದೇವ್ರ ಅಂದ ಭಕ್ತರ ಭಕ್ತಿ ಇದು ಬತ್ತು ಯಪ್ಪ ನನ್ನ ಪದರಾಗ ಕೈ ಕಾಲ ಒತ್ತಲಾ ಕತ್ತ ಒಂದ್ ದಿವ್ಸ ಕೈ ಒತ್ತಿದ ಒಂದ್ ದಿವ್ಸ ಕಾಲ್ ಒತ್ತಿದ ಒಂದ್ ದಿವ್ಸ ಮೈ ಒತ್ತಿದ ಬರೀ ಒತ್ತದ್ರಿ ಎಷ್ಟು ದಿನ ಹೊಳಿ ಒತ್ತಿಸ್ಕೊಳ್ಳೋದು ನಮಗೆ ಒತ್ತರಿ ಇಟ್ಟಲ್ಲ ದೇವ್ರಿಗೆ ಏನು ಇದೇನ್ ಮಾಡ್ಲಾಯ್ತ್ರಿ ಗಾಂಡ ಸುಮ್ಮ ಕೊಂಡ್ರಲಿಲ್ಲ ಬಾರ ಒಂದ್ ಹತ್ತು ಕಾಮ ವಿಕಾರಾಗಿ ಆಗಿ ತುಂಬ ತುಳ್ಕಲಕ್ ಆಯ್ತು ಇದು ಓಡಿ ಹೋಗಿ ಲೈಟ್ ಆರಿಸ್ತಿತ್ತು ಇದು ಹೋಗಿ ಲೈಟ್ ಹಚ್ಚಲಕ್ ಆಯ್ತು ಬರೀ ಬ್ಯಾಚನ ಆರಿಸೋದು ಹಚ್ಚೋದು ಇದ ನಡೀತ ಅದರ ಅಚುಯರ್ಸೋ ಹೈತು ನೀವು ಗಂಡ ಅಂದ ಸಕೂ ಇಡಿಸಕ ಲೈಟರ್ ಸಂಡಲೇ ಸುಮ್ಮ ಬಿಳ್ತಿದ್ದಿ ಮತ್ತೆ ಈಗ ಯಾಕ ಹೋಗಿ ಅದನ್ನ ಯಾಕ ಕತ್ತು ಒಳಗೆ ಮನುಷ್ಯನಗ ಅಂದ ಅವಾಗ ಕೂತಳಕತ್ತು ನೋಡಿ ವಾಲೆ ಕುರ್ಚಿಯದ ಮೇಗೆ ಇಟ್ಟಲು ಹೇ ರುಕ್ಮಾ ಓಡು ಬಾ ಪಟಕನಿಗೆ ಜೀವಕಲ್ ತುಂಬಕೊಡು ತೋ ಈ ಮಗ ಯಾಕೋ ಘಾತ ಮಾಡಂ ಕಾಣ್ತಾನ ಅಂದಿವೇ ಕಾಣ್ತಾನ ಅವನು दगದ ಮಾಡೋದಿತಿ ಏನ ಲೈಟ್ ಬಂದ್ ಮಾಡಿ ಕಣಡಾಳ ಬಿಟ್ಟಲು ಒತ್ತುಗಿತ್ತಲಿ ಒಳಗ ದಪ್ಪ ಬರ್ಸ ಅವನು ಇವನ ಆಪರೇಷನ್ ಥಿಯೇಟರ್ಕ್ಕೆ ಹಾಕಬೇಕಾಗಿತ್ತು ಓದು ಆಂಬುಲೆನ್ಸ್ ಹಾಕಿ ಹೌದು ಹೌದು ಕ್ಯೂ ಬರುತ್ತೆ ದನ್ರಿ ಹೊರಗೆ ಏ ಇಟ್ಟಲಂತ ಬಿಟ್ಟಲseits ಸೀರಿ ಉಟ್ಟ ಉಟ್ಟಾನ ಭೀಮ ಸೀರಿ ಉಟ್ಟ ವಿಷ್ಣು ಸೀರಿ ಉಟ್ಟ ಕೃಷ್ಣ ಸೀರಿ ಉಟ್ಟ ಅರ್ಜುನ ಸೀರಿ ಉಟ್ಟ ಇಂತವ್ರೆಲ್ಲ ಸೀರೆ ಉಟ್ಟ ಲಕ್ಷ್ಮಣ ಬಾ ನಮ್ಮವ್ರು ಯಾರು ಸೀರೆ ಉಟ್ಟಿಲ್ಲ ಮಸೀಬ್ ನಾಳ ವಿದ್ಯಾ ಸುಳ್ಳು ಹೇಳಿ ನಿನ್ನಲ್ಲಿ ಏನ್ರೇ ನೀರ ಇತ್ತು ಕುಬಿ ಇತ್ತು ನಾ ಹೇಳಿರ ಮಾತ್ರ ಸುಳ್ಳು ಮಾಡಿ ನಿಂದ ಏನ್ರಿ ಕರೆ ಮಾಡ ಆಧಾರ್ ಲೇಖಿ ಕೊಟ್ಟ ಅಂದ್ರ ನಿಮ್ಮಅಪ್ಪ ದೊಡ್ಡಮ್ಮ ಅದೇಕಾದಿತ್ತು ನಾವ್ ಸೀರೆ ಉಟ್ಟದಿವ

सिमाना वंदने का सिमाना अनंत वंदने ಹೆಸರ ತನ ಹುಲಿ ಮೇಲೆ ಬಂದ ನಮ್ಮ ಹೆಣ್ಣದೇವರು ತಿಳಂಕ್ಲಿ ಇವರು ಯಮನೂರಪ್ಪ ಬಂದಾನತ್ರಿ ಹುಲಿ ಮ್ಯಾಲ ಬಂದಾನತ ಹೆಂಗೆ ಆ ಚಿ ಕಡೆ ಕೈಯಾಗೆ ಹಾವ ಹಿಡ್ದಾನತ್ತು ಈ ಕಡೆ ಕೈಯ್ಯಾಗೆ ಚೋಳ ಹಿಡ್ದಾನಂತ ಎರಡು ವೀಸಾನ ಹಿಡ್ದಾನಂತ ಎರಡು ವಿಸಾನ ಹಿಡ್ದು ಬಂದಾನು ಚೋಳ ಅಂದ್ರೆ ಶ್ರೇಷ್ಠ ಚೋಳ ಹಿಡ್ದಾನಂತ ಹೇಳಿ ಹತ್ಯಾನ ಚೋಳಂದ್ರೆ ಭಾಳ ದೊಡ್ಡತೈತಿ ಒಂದು ನಿನಗೆ ದೊಡ್ಡದಾಗ್ಯದು ಅದು ಚೋಳ ಈಗ ನಿಮಗೊಂದು ಉದಾಹರಣೆ ಕೊಡ್ತೀನಿ ಕೇಳು ಹಾಂ ಅದು ಚೋಳ ಬತ್ತಂದ್ರ ಏನತ್ತ ರೀ ಏನು ಈಗ ಮನ್ಯಾಗ ಸ್ವಾಭಾವಿಕ ಚೋಳ ಬತ್ತಂದ್ರ ಹಾಂ മത്തൊന്ന് മത്തൊന്നടിവരങ്ക ചോള ബന് ചല് തോള ചാളന ചോള അംഗളക്കപ്പലി ചപ്പിടനക്കാ ഹ

ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರಬೇಕಾದ್ರ ಹೆಂಗ ಇಬ್ಬರು ಮಕ್ಕಳು ತಮ್ಮ ಅಸಲಿ ರೂಪದೊಳ ಕೂಡಿದ್ರಂದ್ರ ಅಂದ್ರ ಅಯ್ಯಪ್ಪ ಸ್ವಾಮಿ ದೊಡ್ಡ ಹರಿಹರರ ಪುತ್ರ ಅಯ್ಯಪ್ಪ ಹರಿಹರರ ಪುತ್ರ ಹರಿನು ಗಂಡ ಹರಾನು ಗಂಡ ಇಬ್ರು ಗಂಡ ಹರಿ ಅಂದ್ರೆ ಹೆಂಗ ಸೀರಿ ಹುಟ್ಟು ಬಳಕ ಹರಿ ಏನತ್ತ ಪರಮಾತ್ಮ ಪರಮಾತ್ಮ ಅಂದ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾಗಿತ್ತು ಮೈಸೂನಿ ಮರ್ದನಕ ಹಾ ಮೈಸಿಾಸುರ ತಂಗಿ ಮೈಸಿನಿ ಮೈಸಿನಿ ಮರ್ದನ ಮಾಡ್ಲಾಕ ಮೈಸಿನಿ ಮರ್ದನ ಮಾಡ್ಲಾಕ ಅಯ್ಯಪ್ಪ ಹುಟ್ಟಿ ಬರಬೇಕಾಗಿತ್ತು ಪರಮಾತ್ಮ ಏನತ್ತ ವಿಷ್ಣು ಪರಮಾತ್ಮ ಯಾಕಂದ್ರೆ ಇಂದ್ರ ಲೋಕಕ್ಕೆ ಹೋಗಿ ಮೈಸಿನಿ ಇದ್ದಕ್ಕೆ ಇಂದ್ರ ಸಭಾ ಎಲ್ಲ ಕಸಗೊಂಡೆ ಇಂದ್ರ ದೇವನ ಹೊರಗೆ ಹಾಕಿ ಕರೆ ಕರೇಟ್ಲ ಅವನು ಸಿಂಹಾಸನಿಸಿಕೊಂಡ ಹೇಳಕ್ಕೆ ಯಾಕಂದ್ರ ಅಯ್ಯಪ್ಪ ಸ್ವಾಮಿ ಚರಿತ್ರೆ ಓದಿದಿಲ್ಲ ಯಾರಿ ಗೊತ್ತ ನೀ ನನ್ ಕೇಳೋದ್ರ ಬದಲು ಹೇಳ್ತಾನೆ ಯಾವ್ದು ಪುರಾಣ ಓದಿಲಿಕ್ಕ ಬಿಟ್ರ ಬರೇ ಕವಂದಿಪುರನಟ್ಟ ಓದೇನತಿ ಅವ್ನು ಹರಿತಾಕ ಅದನ್ನ ಓದೋದು ಇನ್ನು ನೀವು ಅವ್ನ ಕವಂದಿ ಹರಿತಕ ಬಿಡಬೇಡ್ರಿ ಒಟ್ಟು ಅದಕ್ಕೆ ಏನಪ್ಪಾನ ಪರಮಾತ್ಮ ಪರಮಾತ್ಮ ಅಂದ ಯಾಕೋ ಮೈಸಿನಿಕ ಆಗಲಿ ಬಹಳ ನಡ್ದತ ದೇವಲೋಕದಾಗ ವರ ಪಡ್ದಾಳ ಹರಿಹರರ ಪುತ್ರ ಹುಟ್ಟಿ ಬರ್ಬೇಕಾಗೈತಿ ಅಂತ ಹೇಳಿ ಅದಕ್ಕೆ ನೀ ಹರಿನು ಗಂಡ ಹರನು ಗಂಡ ಕೂಡ್ರ ಮಕ್ಳಾಗಂಗಿಲ್ಲ ತಿಳ್ದಾಳು ಹೆಂಗೆ ಮಾಡುದಿದಕ್ಕೆ ಅಂದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಕುತ್ಕೊಂಡು ಚರ್ಚೆ ಮಾಡಿದನ ಚರ್ಚೆ ಮಾಡಿದಾಗ ಪರಮಾತ್ಮ ನಾನರ ಕೊಟ್ಟಿ ನಾನು ವರ ವರ ಕೊಟ್ಟದ ಕರೀತಿ ಮತ್ತೆ ಹೆಂಗ ಮಾಡ್ತಿರ ನೋಡ್ರಿ ಅಂದಾಗ ಅವಾಗ ಹೇಳ್ತಾನ ಪರಮಾತ್ಮ ವಿಷ್ಣುಗ ವಿಷ್ಣು ನೀನು ಭಸಮಾಸುರ ಹೊಡಿಬೇಕಾದ್ರೆ ಯಾವ ಅವತಾರ ಅಂತ ಕೇಳ್ದ ಮೋಹಿನಿ ಅವತಾರ ಅವಾಗ ವಿಷ್ಣು ಅಂದ ಮೋಹಿನಿ ಅವತಾರ ತಾಳಿದ್ನಿ ಸೀರಿ ಹಡಿಯುವಾಗ ಸೀರೆ ಉಟ್ಟಿದ್ನಿ ಮೋಹಿನಿ ಅವತಾರ ತಾಳಿದ್ನಿ ತಾಳಿದ್ನಿಂಗ ತಾಳಿದ್ವಿ ಅದ್ ಹೆಂಗ ತಾಳಿದ್ಯಲ್ಲ ನಗೊಮ್ಮೆ ತಾಳಿ ತೋರ್ಸಂದ ಸ್ವತಃ ನಿನ್ನ ವಿಷ್ಣು ದೇವ ಸಾಕ್ಷಾತ್ ಸೀರಿ ಉಟ್ಟ ಮೋಹಿನಿಯಾಗಿ ನಿತ್ತ ನಿತ್ತ ನೋಡಿ ಹಿಂಗಾಯ್ತು ಹಿಂಗ ಇದ್ದೆ ಅಂದ್ರೆ ನಮ್ಮ ಸೀರಿ ಉಡದೇನ ಕೊಳೆಂಬಿದ್ದಿತ್ತು ಇರ್ಲಿ ಇರ್ಲಿ ಹಿಂದ ಹೋಗ್ಬೇಡ ನೇಟ್ ಗಂಡಗಾಚಿ ಹೋಗ್ಬೇಕಾಗಿತ್ತು ಅವಾಗ ಏನ್ ಮಾಡಿದ ಅವನ ಸೀರಿ ಉಟ್ಟುಕೊಂಡ ಮೋಹಿನಿಯಾಗಿ ತೋರಿಸ್ ಹುಡುಗಿಯಾಗಿ ಪರಮಾತ್ಮನ ಮುಂದೆ ನಿತ್ತ ಇವಾಗ ಇವನು ಏನು ಮೋಹಿನಿ ರೂಪ ತಾಳಿದ ನೋಡ ಪರಮಾತ್ಮಗ ವೀರ್ಯ ತಡ್ಕೊಳ ಹೋಗಿ ಇವನ ಸೀರೆ ಹುಟ್ಟಿದ ಇವನ ಯೌವನ ನೋಡಿ ಹೋಗಿ ಅವನ ತೆಕಿ ಹೊಡಕೊಂಡಿತ್ತ ನಿನ್ನ ಪರಮಾತ್ಮ ಇಬ್ಬರದ ವೀರ್ಯ ಸ್ಕಲನಾಗಿ ಲಿಂಗದ ಮುಂಗದ ಜರದ ಬಿತ್ತು ಅವನೇ ಹರಿಹರರ ಪುತ್ರ ಅಯ್ಯಪ್ಪ ಹುಟ್ಟಿ ಬಂದ ಯಾವಾಗ ಹುಟ್ಟಿ ಬಂದ ನಮ್ಮ ಸೀರೆ ಹುಟ್ಟು ಬಳಕ ಹುಟ್ಟಿ ಬಂದ ಹಂಗ ಹುಟ್ಟಿಲ್ಲ ಹಂಗೆ ಎಲ್ಲ ನಿನ್ನ ವಿಷ್ಣು ನನ್ನ ಸೀರೆ ಉಟ್ಟಾನ ಹಾಂ ಲೇಖೆ ಐತಿದ ಹಾಗಲ್ಲ ರೈತ ನಿಂದು ಹಿಂಗ ನಮ್ಗತ್ಲ ಏನು ರೀ ಲೇಖಿ ಇದ್ರೆ ಕೊಟ್ಟು ಹೇಳಿ ಅದಕ್ಕೆ ಎಲ್ಲಿ ಹಾದವ ಯಾವ ಮೈಸೂನಿ ಮರದನ ಮಾಡ್ಲಿಕ್ಕೆ ಹೊಂಟಿದ್ದ ಹೊಂಟಿದ್ದ ಇವಂಗೆ ಹಾದಿ ತಗಿತ ಅಯ್ಯಪ್ಪ ಸ್ವಾಮಿಗೆ ಯಾರು ತೋರಿದ್ರು ಆದಿ ಹಾದ್ಯಾಗ ಶಬರಿ ನಿತ್ತಿದ್ದಳು ಹಾಂ ಹಾಂ ಶಬರಿ ಹೋಗಿ ಕೇಳ್ತಾನೆ ಏನತ್ತ ನಾನು ಮೈಸೂನಿ ಹೊಡಿಲಿಕ್ಕೆ ಹೋಗಬೇಕಾಗೈತಿವ್ವ ಹಾಂ ಹೋಗ್ಲಿ ಹಾದಿ ತೋರಿಸಿ ಅವಾಗ ಹೇಳ್ತಾಳು ಹಾದಿ ಗೊತ್ತಿಲ್ಲ ಅಂದಾಗ ಅವಾಗ ಶಬರಿ ಹೇಳ್ತಾಳ ದಿಕ್ಕಿ ಹೋಗಪ್ಪ ಹಿಂಗ ಹಾದ್ರ ಇಲ್ಲಿ ಹತ್ತೈತಿ ಮರ್ದನ ಮಾಡಿ ಬಾ ಅಂದಳು ಅದಕ್ಕ ನೀ ಮರದಾನ ಮಾಡಿ ಇಲ್ಲೇ ಬರುತ್ತ ಈ ನಿಂತಿರ್ತಾನಂದ ಇದರದಾನ ಮಾಡಿ ಹೊಳ್ಳೆ ಬರುವ ಕುಡುದಾನ ಶಬರಿ ನಿಂತಿದಳ ಅದು ಹೆಂಗ ಸ್ವತ ಇಂದ್ರ ದೇವ ನೀ ನನ್ನ ಸಿಂಹಾಸ ನನಗಿಸದು ಕೊಟ್ಟದೆ ಬಾಡಿಯಾಗಿನ ಹುಲಿಯಾಗಿ ನಾ ಇಂದ್ರದೇವ್ ಹುಲಿಯಾಗಿ ಬಂದ ಕರೆಕ್ಟ್ ಇದು ಅಯ್ಯಪ್ಪ ಸ್ವಾಮಿ ಚರಿತ್ರೆ ಒಳಗೆ ಪಕ್ಕ ಸ್ಪಷ್ಟ ಬರ್ದಿಟ್ಟಿದನ ತೆರಿಗೆ ಹುಲಿಯಾಗಿ ಬಂದ ಹುಲಿ ಮೇಲೆ ಕೂತ ಅಯ್ಯಪ್ಪ ಸ್ವಾಮಿ ಬರ್ತಿದ್ದ ಬರ್ತಿದ್ದ ಶಬರಿ ಆಡು ತಾಳ ಯಾಕ ಇವನ ಮೈಸಿನ ಹೊಡಿ ಹಾದಿ ನನಗೆ ಗೊತ್ತಿದ್ದಿಲ್ಲ ನಾ ಹೇಳೇನೆ ನಾನು ಕೇಳ್ದಿ ನಾ ಹೇಳೇನಿ ನಂದು ಕೂನ್ ಬೇಕ ನನ್ನ ಕೂನ್ ಬೇಕಿದ್ರೊಳಗೊಂದೊಳಕಿ ಹೌದ್ ಮತ್ತ ಅವಾಗ ಹೇಳ್ತಾನೆ ಏನತ್ತ ನೋಡುವ ನನ್ನ ಹೆಸರು ಸಂಗಾಟ ನಿಂದು ಹೆಸರು ಕೂಡಿಸಿ ಕೊಂಡಾಡ್ಲಿ ಜಗ ತಿಳ್ಕೊಂಡ ಏನತ್ತ ಶಬರಿಮಲಯ ಅಂತ ಹೇಳಿ ನಾಮ ಬರ್ಲಿ ಹೇಳಿ ಶಬರಿಮಲಯ ಅಂತ ಹೇಳಿ ಹೆಸರು ಬಂದದ ಶಬರಿ ಹೆಸರು ಮ್ಯಾಗ ಶಬರಿಮಲಯ ಆಗೈತದ ಇದ್ರೋಗ ನಿಮ್ಮ ಅಪ್ಪನ ಕೂನಲ್ಲ ನನ್ನ ಕೂನದ ನನ್ನ ತಂಗ್ಳ ತುಕಡಿ